ವೀಕ್ಷಕರೇ, ಆಶ್ಲೇಷ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಬೇಕು, ಯಾವ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ಎಂತಹ ಉದ್ಯೋಗವನ್ನು ಆಯ್ಕೆ ಮಾಡ್ಕೋಬೇಕು, ಆ ಉದ್ಯೋಗದಲ್ಲಿ ನಿಮಗೆ ಆಗುವಂತಹ ಧನಪ್ರಾಪ್ತಿ ಯೋಗ ಎಷ್ಟು, ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ಉದ್ಯೋಗಗಳು ಯಾವುವು ಅನ್ನುವಂತಹ ವಿಸ್ತೃತವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋ ಕೊನೆ ತನಕ ನೋಡಬೇಕು ಅಂದ್ರೆ ಮಾತ್ರ ನಿಮಗೆ ವಿಡಿಯೋದ ಕೊನೆಯಲ್ಲಿ ಅದ್ಭುತವಾದ ಸದಾ ಎಚ್ಚರಿಕೆಯಲ್ಲಿರಬೇಕಾಗಿರುವಂತಹ ಒಂದು ಆರೋಗ್ಯ ಸಲಹೆಯನ್ನ ನೀಡಲಾಗಿರುವಂಥದ್ದು ತುಂಬಾ ಉಪಯುಕ್ತ ಆಗುತ್ತೆ. ಅದಕ್ಕಾಗಿ ವಿಡಿಯೋ ಕೊನೆ ತನಕ ನೋಡ್ಬೇಕು. ಹಾಗಿದ್ರೆ ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಆಶ್ಲೇಷ ನಕ್ಷತ್ರ ಕಟಕ ರಾಶಿ ಅಧೀನದಲ್ಲಿ ಬರುತ್ತೆ. ಕಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಇನ್ನು ನಕ್ಷತ್ರದ ಅಧಿಪತಿ ಅಂದ್ರೆ ಆಶ್ಲೇಷ ನಕ್ಷತ್ರದ ಅಧಿಪತಿ ಬುಧ. ನಕ್ಷತ್ರದ ದೇವತೆ ಬಂದು ಸರ್ಪ ಆಗಿರ್ತಕ್ಕಂಥದ್ದು, ನಾಗ ಆಗಿರುವಂಥದ್ದು. ಇನ್ನು ಆ ಈ ಒಂದು ನಕ್ಷತ್ರಕ್ಕೆ ಅಂತ್ಯನಾಡಿ, ಆ ಜೊತೆಗೆ ರಾಕ್ಷಸಗಣ, ನಾಮಾಕ್ಷರ ಡಿಡು ಡೇಡು ಅನ್ನುವಂತಹ ನಾಲ್ಕು ಚರಣಾಕ್ಷರ ಬರುತ್ತೆ. ಆಶ್ಲೇಷ ನಕ್ಷತ್ರ ಅಂದ ತಕ್ಷಣ ಯಾವತ್ತಿಗೂ ಎಲ್ಲರನ್ನೂ ಚತುರ ಬುದ್ಧಿಯಿಂದ, ಚಾಣಾಕ್ಷತನದಿಂದ ನಿಭಾಯಿಸುವಂತಹ ಬುದ್ಧಿ ಉಳ್ಳವರು ಅಂತ ಹೇಳ್ಬೋದು. ಕಲ್ಪನಾ ಪ್ರವೀಣರು, ಮತ್ತೆ ಸರ್ವಸಾಮಾನ್ಯವಾಗಿ ಎಲ್ಲಾ ವಿಚಾರಗಳಲ್ಲಿಯೂ ಭಾಗವಹಿಸುವಂತಹ ವ್ಯಕ್ತಿತ್ವ, ಮತ್ತೆ ಶೀಘ್ರದಲ್ಲಿ ಬದಲಾಗುವಂತಹ, ಅಂದ್ರೆ ತಪ್ಪಿನ ತಿಳುವಳಿಕೆ ತೆಗೆದುಕೊಳ್ಳುವಂತಹ, ತಪ್ಪಿನ ಅರಿವು ಮಾಡಿಕೊಳ್ತಕ್ಕಂತಹ, ಬೇಗನೆ ತನ್ನ ತಪ್ಪಿನ ತಿಳುವಳಿಕೆಯಲ್ಲಿ ಬರುವಂತಹ ವ್ಯಕ್ತಿತ್ವ. ಇನ್ನು ಪರಿವರ್ತನಾಶೀಲ, ಯಾವತ್ತಿಗೂ ಬೇಗ ಅದನ್ನ ಪರಿವರ್ತನೆ ಮಾಡಿಕೊಂಡು ಮತ್ತೆ ಹೊಸ ಜೀವನದೆಡೆಗೆ ಸಾಗುವಂತಹ ವ್ಯಕ್ತಿತ್ವ ಆಶ್ಲೇಷ ನಕ್ಷತ್ರದವರು. ನಿರ್ಗ ನಿರಗ್ಗಳವಾಗಿ ಮಾತನಾಡ್ತಕ್ಕಂಥದ್ದು, ಯಾಕಂತಂದ್ರೆ ಮಾತನಾಡುವಂಥದ್ರಲ್ಲಿ ಚತುರರು ಅಂತ ಹೇಳ್ಬೋದು. ಮಾತುಕತೆಯಲ್ಲಿ ಬೇರೆಯವರನ್ನ ಅನುಕರಣೆ ಮಾಡ್ತಕ್ಕಂತಹ ವ್ಯಕ್ತಿತ್ವ, ಒಳ್ಳೆ ಲೇಖಕರು ಅಂತ ಹೇಳ್ಬೋದು. ಭಾಷೆಯ ಮೇಲೆ ಬಹಳಷ್ಟು ಹಿಡಿತ ಇರ್ತದೆ, ಮಾತಿನ ಮೇಲೆ ತುಂಬಾ ಹಿಡಿತ ಇರತಕ್ಕಂಥದ್ದು. ಬಹುಭಾಷೆ, ಬಹಳಷ್ಟು ಭಾಷೆಗಳನ್ನ ಅರಿತವರು, ತಿಳಿದವರು, ಬಲ್ಲವರು, ಮತ್ತೆ ಈ ಕಲಾತ್ಮಕ ಅಭಿರುಚಿ ಉಳ್ಳಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಇನ್ನು ಈ ಸಾಹಿತ್ಯ ಅಥವಾ ಸಂಗೀತದ ತಿಳುವಳಿಕೆ ಇರತಕ್ಕಂತಹ ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು. ಯಾತ್ರಾಪ್ರಿಯ, ಯಾವತ್ತಿಗೂ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳನ್ನ ನೋಡುವಂಥದ್ದಕ್ಕೆ ಬಹಳಷ್ಟು ಪ್ರಿಯ ಪಾತ್ರರಾಗಿರ್ತಕ್ಕಂಥದ್ದು, ಮತ್ತೆ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಂಥದ್ದು, ನಿಮ್ಮ ಮೇಲೆ ಒಂದು ಮಹೋನ್ನತವಾದ ಜವಾಬ್ದಾರಿ ಇರತಕ್ಕಂಥದ್ದು. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಎಲ್ಲಾ ಭಾವನೆಗಳು ನಿಮ್ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಬಹಳಷ್ಟಿದೆ, ಒನ್ ಅವರ್ ಕೂಡ ಸಾಲೋದಿಲ್ಲ, ಅಷ್ಟೊಂದು ಮಾಹಿತಿಗಳು ನಿಮ್ ಬಗ್ಗೆ ಬರ್ತವೆ. ಆದ್ರೆ ಇವತ್ತು ವಿಡಿಯೋದ ವಿಷಯಗಳು ಬೇರೆನೇ ಆಗಿದೆ. ಅದು ಏನಂತಂದ್ರೆ ಉದ್ಯೋಗದ ಬಗ್ಗೆ ಮಾತಾಡೋದಿದೆ, ಅದ್ರ ಬಗ್ಗೆ ನಾವಿವತ್ತು ವಿಷಯವನ್ನ ಪ್ರಸ್ತಾಪ ಮಾಡೋಣ. ಇನ್ನೊಂದು ಟೈಮ್ ಅದಕ್ಕಾಗಿನೇ ಒಂದು ವಿಡಿಯೋ ಮಾಡೋಣ. ವೀಕ್ಷಕರೇ, ಈ ಆಶ್ಲೇಷ ನಕ್ಷತ್ರದವರು ಸಾಮಾನ್ಯವಾಗಿ ಈ ವ್ಯಾಪಾರ ಕ್ಷೇತ್ರದಲ್ಲಿ ಬಹಳಷ್ಟು ಯೋಗ್ಯವಾಗಿರುವಂಥದ್ದು. ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ಷೇತ್ರ ಇದೆಯಲ್ಲ, ನಿಮಗೆ ಹೇಳಿ ಮಾಡಿಸಿರುವಂತಹ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಜೊತೆಗೆ ಪಂಡಿತರಾಗಿರ್ತಕ್ಕಂಥದ್ದು, ಸಂಸ್ಕಾರ ಕರ್ಮಗಳನ್ನ ಮಾಡುವಂಥದ್ದು, ಆಚಾರ ವಿಚಾರ ಆಚರಣೆ, ಈ ಅರ್ಚಕರಾಗಿರುವಂಥದ್ದು, ಮತ್ತೆ ಪಂಡಿತರಾಗಿರುವಂಥದ್ದು, ಇಂತಹ ಒಂದು ಅವಕಾಶಗಳು ಕೆಲವೊಂದು ಜನರಿಗೆ ಇರುತ್ತೆ. ಮಾರಾಟದ ಪ್ರತಿನಿಧಿಗಳಂತೂ ತುಂಬಾ ಚೆನ್ನಾಗಿದೆ, ಮಾರಾಟದಲ್ಲಿ ಬಹಳಷ್ಟು ಲಾಭ ಇದೆ. ದಲಾಲಿಯಾಗಿ ಕೆಲಸ ಮಾಡುವಂಥದ್ದು, ಇನ್ನು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಿಸಿರುವಂತಹ ನೋಡ್ರಿ, ಚಿಲ್ಲರೆ ವ್ಯಾಪಾರ ಆಗ್ಲಿ ದೊಡ್ಡ ಉದ್ಯಮವೇ ಆಗಿರ್ಲಿ, ವ್ಯಾಪಾರ ಕ್ಷೇತ್ರಕ್ಕೆ ಒಳ್ಳೆಯ ಒಂದು ಅವಕಾಶಗಳು ನಿಮ್ಗೆ ಕಂಡು ಬರುತ್ತೆ. ಹಾಗಾಗಿ ನೀವು ಚಿಕ್ಕದೋ ದೊಡ್ಡದೋ ಅನ್ನುವಂಥದ್ದು ಯಾವುದೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸಿಕ್ಕಿರುವಂತಹ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿ. ಚಿಕ್ಕ ವ್ಯಾಪಾರವೇ ದೊಡ್ಡದಾಗಿ ಪರಿವರ್ತನೆ ಮಾಡಿಕೊಳ್ಳುವಂತಹ ಕೆಪಾಸಿಟಿ, ಒಂದು ಬುದ್ಧಿಶಕ್ತಿ, ಒಂದು ಚಾತುರ್ಯತೆ ನಿಮ್ಮಲ್ಲಿರ್ತಕ್ಕಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ವಾಣಿಜ್ಯ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಅನುಕೂಲತೆಗಳು ಕಂಡು ಬರುತ್ತೆ. ಇನ್ನು ಈ ಲಿಪಿಗಳನ್ನ ಬರೆಯುವಂಥದ್ದು, ಬೆರಳಚ್ಚುಗಾರ, ಮತ್ತೆ ಈ ಪತ್ರ ವ್ಯವಹಾರಕರ್ತರಾಗಿರುವಂಥದ್ದು, ಲೇಖಕರಾಗಿರುವಂಥದ್ದು, ಭಾಷಾಶಾಸ್ತ್ರಜ್ಞರಾಗಿರ್ತಕ್ಕಂಥದ್ದು, ಮಷಿ ಅಥವಾ ಪ್ರಕಾಶನ ಮಾರಾಟಗಾರರಾಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಇಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ, ಸೂಟ್ ಆಗ್ತವೆ ಅನ್ನುವಂಥದ್ದು. ನೋಡಿ, ಈ ವಿಡಿಯೋ ಈಗ ಪ್ರಾರಂಭ ಆಗಿದೆ. ಬಹಳಷ್ಟು ವಿಚಾರಗಳು ಈ ವಿಡಿಯೋದಲ್ಲಿ ಪ್ರಸ್ತಾಪ ಆಗ್ತವೆ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರುತ್ತೆ. ಆ ಜೊತೆಗೆ ಆ, ನಿಮ್ಮ ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಕೆಲಸ ಆಗ್ತಾ ಇಲ್ವಾ, ಇನ್ನಿತರ ಅನೇಕ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀರಾ, ಎಲ್ಲ ವಿಷಯಗಳಿಗೂ ಕೂಡ ಒಂದಿಷ್ಟು ಬ- ಒಂದು ಮಾಹಿತಿಯನ್ನ ಸಿಗುವಂತಹ ಒಂದು ಜನ್ಮ ಜಾತಕ ಫಲ ಇದಾಗಿರುವಂತದ್ದು. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಇನ್ನು ಈ ಸುಣ್ಣ, ಬಣ್ಣ ಅಥವಾ ಈ ಮನೆಗೆ ಸಂಬಂಧಿಸಿರುವಂತಹ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ಮತ್ತೆ ಅಲ್ಪಕಾಲಿಕ ಕಾರ್ಯಗಳ ಗುತ್ತಿಗೆದಾರರಾಗಿರುವಂಥದ್ದು, ಮತ್ತೆ ಈ ಆ, ಪಾಲಿಶಿನ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು, ಲೆಕ್ಕ ಪುಸ್ತಕಗಳನ್ನ ಮಾರಾಟ ಮಾಡುವಂಥದ್ದು, ಲೆಕ್ಕ ಪರೀಕ್ಷಕರಾಗಿ, ಮತ್ತೆ ಸ್ಥಾನೀಯ ಅಧ್ಯಾಪಕ ಮತ್ತು ಕಠಿಣ ಕಾರ್ಯಗಳಲ್ಲಿ ತೊಡಗುವಂತವರಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ಈ ಒಂದು ನಕ್ಷತ್ರದವರು ನೋಡಿ ಭಾಷಾಂತರ ಅಂದ್ರೆ ರಾಜದೂತರಾಗಿ, ಭಾಷಾಂತ ಭಾಷಾಂತರ ಅಂದ್ರೆ ಬೇರೆ ರಾಜ್ಯ, ಬೇರೆ ಆ ಜಿಲ್ಲೆ ಅಥವಾ ಹೊರ ದೇಶಗಳಿಗೆ ಇಂತಹ ಒಂದು ಆ, ಕೆಲಸವನ್ನ ಮಾಡುವಂತಹ ಸಾಧ್ಯತೆಗಳು ಕಂಡು ಬರುವಂಥದ್ದು. ಇನ್ನು ಜಲ ವಿತರಣೆ ಮತ್ತೆ ಧ್ರುವ ರೂಪದ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ನಾಗರಿಕ ಪೂರೈಕೆಯಲ್ಲ ಕೆಲಸ ಮಾಡುವಂಥದ್ದು, ವಸ್ತ್ರ ವಿಶ್ಲೇಷ ತಜ್ಞರಾಗಿರುವಂಥದ್ದು. ನೋಡಿ, ಈ ವಸ್ತ್ರಗಳನ್ನ ತಯಾರು ಮಾಡೋದು, ಮ್ಯಾನುಫ್ಯಾಕ್ಚರ್ ಮಾಡೋದು, ಮಾರಾಟ ಮಾಡೋದು, ಮತ್ತೆ ಈ ಆ ವಸ್ತ್ರಗಳಂತಂದ್ರೆ ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ನೂಲು ಅಥವಾ ಹತ್ತಿಯ ವ್ಯಾಪಾರ, ಆ, ಮತ್ತೆ ಈ ಉದ್ಯಮ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತೆ. ಈ ಕಾಗದದ ಉದ್ಯಮ, ಲೇಖನಿಯ ಇತ್ಯಾದಿ ಉದ್ಯಮಗಳು ನಿಮಗೆ ಬಹಳಷ್ಟು ಧನಲಾಭವನ್ನ ತಂದು ಕೊಡ್ತಕ್ಕಂತ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗಗಳು. ಸ್ವತಂತ್ರವಾಗಿ ಯಾವುದೇ ಕೆಲಸಗಳನ್ನ ಮಾಡಿದರೂ ಕೂಡ ಹ್ಮ್, ಖಂಡಿತವಾಗ್ಲೂ ಒಂದು ಒಳ್ಳೆ ಸಕ್ಸಸ್ ಅನ್ನ ಕಾಣುವಂತ ಸಾಧ್ಯತೆ ಇದೆ. ಪಾರ್ಟ್ನರ್ ಇಂದ ಯಾವುದು ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಈ ಟ್ರಾವೆಲ್ ಬಿಸ್ನೆಸ್ ಇದೆಯಲ್ಲ, ನಿಮಗೆ ತುಂಬಾ ಚೆನ್ನಾಗಿ ಆ, ಒಗ್ಗಿಕೊಳ್ತದೆ. ಟ್ರಾವೆಲಿಂಗ್, ಟ್ರಾವೆಲ್ ಬಿಸ್ನೆಸ್, ಟ್ರಾನ್ಸ್ಪೋರ್ಟ್, ಈ ಏಜೆಂಟರ ಕೆಲಸ ಮಾಡೋದು, ಇನ್ನು ಮಾರ್ಗದರ್ಶಿಯಾಗಿ, ಮತ್ತೆ ಗಗನ ಸಖಿಯಾಗಿ ಕೆಲಸ ಮಾಡೋದು, ಮತ್ತೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಗಣಿತ ಶಾಸ್ತ್ರದಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಅವಕಾಶಗಳು ನಿಮ್ಗೆ ಕಂಡು ಬರುತ್ತೆ. ಅಧ್ಯಾಪಕರಾಗಿ, ಆ, ಪಾರಿಚಾರಕ ಇತ್ಯಾದಿ ಕಾರ್ಯಕ್ರಮಗಳನ್ನ ಆ, ಬಹಳ ಈ ಕರಕುಶಲತೆ ವಸ್ತುಗಳಲ್ಲಿಯೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆ ಲಾಭವನ್ನ ತಂದು ಕೊಡ್ತಕ್ಕಂಥದ್ದು. ಮತ್ತೆ ಈ ಬಲ್ಪು ಅಥವಾ ಗಿಡಮೂಲಿಕೆ, ಆ, ಫಲಗಳು, ಕ್ರೀಡೆ, ಆ, ಮತ್ತೆ ಈ ಆರೋಗ್ಯದ ಆ, ವಿಶೇಷ ತಜ್ಞರು, ಮತ್ತೆ ಈ ಆಕೃತಿಗಳ ನಿರ್ಮಾಣಕಾರರಾಗಿರ್ತಕ್ಕಂಥದ್ದು, ಜೊತೆಗೆ ಈ ಕಲಬೆರಿಕೆ ಪದಾರ್ಥಗಳನ್ನ ಸಿದ್ಧಪಡಿಸುವಂಥದ್ದು, ರಬ್ಬರು ಅಥವಾ ಪ್ಲಾಸ್ಟಿಕ್ ವಸ್ತುಗಳನ್ನ ತಯಾರು ಮಾಡೋದು, ಮ್ಯಾನುಫ್ಯಾಕ್ಚರ್ ಮಾಡೋದು, ಮಾರಾಟ ಮಾಡೋದು, ಮತ್ತೆ ದೈಹಿಕ ತಜ್ಞರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಈ ಮೇವು, ಹೊಟ್ಟು ಅಥವಾ ಕೃಷಿಕರಾಗಿ ರಕ್ತ ಅಥವಾ ಪಿತ್ತ ರೋಗದ ಆ, ತಜ್ಞರಾಗಿ ಕೆಲಸ ಮಾಡುವಂಥದ್ದು, ಈ ಎಲ್ಲ ಕ್ಷೇತ್ರಗಳು ಬಹಳಷ್ಟು ಒಗ್ಗಿಕೊಳ್ಳುವಂತಹ ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತಹ ಲಾಭವನ್ನು ತಂದುಕೊಡ್ತಕ್ಕಂಥ ಉದ್ಯೋಗಗಳಾಗಿರುವಂಥದ್ದು. ಇನ್ನು ನೀವು ಸದಾ ಎಚ್ಚರಿಕೆಯಲ್ಲಿ ಇರಬೇಕಾಗಿರ್ತಕ್ಕಂಥ ಒಂದು ಆರೋಗ್ಯದ ಎಚ್ಚರಿಕೆ ಯಾವುದು ಅನ್ನುವಂಥದ್ರ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಸಿಗ್ತವೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರು ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ, ಯಾಕಂದ್ರೆ ನಿಮ್ಮ ಅಮೂಲ್ಯ ಅಭಿಪ್ರಾಯ ನಮ್ಗೆ ತುಂಬಾ ಇಂಪಾರ್ಟೆಂಟು. ಆ ಇನ್ನ ಆಶ್ಲೇಷ ನಕ್ಷತ್ರದವರು ಸದಾ ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆಯನ್ನ ಅನುಸರಿಸ್ತಕ್ಕಂತ ಅಂಶ ಯಾವುದು ಅಂತಂದ್ರೆ ನೋಡಿ, ಈ ಅವಾಗವಾಗ ಚಿಕ್ಕ ಪುಟ್ಟದಾಗಿ ಈ ಜ್ವರ ಬರುವಂತದ್ದು, ಶೀತ, ಕೆಮ್ಮು, ನೆಗಡಿ, ಆ, ಸ್ವಲ್ಪ ಈ ತರದ ಈ ಜಠರದಲ್ಲಿ ಕೆಲವೊಂದು ಸಮಸ್ಯೆಗಳು, ಉದರದಲ್ಲಿ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳಂತಹ ತೊಂದರೆ, ಈ ಕಫ ಅಥವಾ ಗಂಟಲು ನೋವು, ಈ ತರದ ಸಮಸ್ಯೆಗಳು ಆಗಾಗ ಆಗಾಗ ಬಾಧಿಸ್ತಾ ಇರ್ತದೆ. ಇದು ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಸದಾ ಬಾಧಿಸಿ ಆರೋಗ್ಯದ ಮೇಲೆ ಪರಿಣಾಮಗಳನ್ನ ಬೀರ್ತವೆ. ಹಾಗಾಗಿ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನ ಅನುಸರಿಸಬೇಕು ಈ ಎಲ್ಲ ವಿಚಾರದಲ್ಲಿ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಬೇಕು. ಇನ್ನ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.